ಎಲ್ಲ ಚೀಲ ಇಟ್ಟಿ ಅಲ್ಲ ಶೇಖರು ಗಾಡ್ಯಾಗ? ಎಲ್ಲಿ ನಿಂತೈತಪ್ಪ ಗಾಡಿ? ಇದೊಂದು ಚೀಲ ಇಡುದಿತ್ ನೋಡು, ಇಲ್ಲೇ ಇಟ್ಬಿಟ್ಟಿಯಪ್ಪ. ಇದನ್ನ ತಗೊಂಡು ಒದ್ದಾಡ್ಕೋತ ಬರ್ಬೇಕು ನಾನು. ಮತ್ತಿನ್ನ ಆ ಕಡೆ ಹೋಗಿ ಮಂದಿನ ಬೇರೆ ಕರೆದು ಬರ್ಬೇಕು.
ಅಲ್ಲಿ ಮುಂದ್ ರೋಡ್ ಮೇಲೆ ನಿಂತೈತ್ ಬಾಬೆ, ಮುಂದ್ ಮೇನ್ ರೋಡಿಗೆ ನಿಂತೈತಿ. ಮತ್ ಇಲ್ಲಿ ಓನ್ಯಾಗ ನಿಲ್ಸಿದ್ರ ಮತ್ತ್ ಆ ಕಡಿ ಈ ಕಡಿ ಹೊಳ್ಯಾಡ್ಸ್ಕೊತ್ ಬರ್ಬೇಕು. ಮೊದ್ಲೇ ಆ ಕಡಿ ಈ ಕಡೆ ಅಡ್ಡದಿಡ್ಡಿ ದಾರಿ ಐತಿ, ಅದಕ್ಕೆ ಅಲ್ಲೇ ನಿಂದ್ರಸತ್ ಹೇಳಿನಿ. ತಾ ಇಲ್ಲಿ ಚೀಲ ಒದ್ದಾಡ್ಕೋತ ತಗೊಂಬರಾಕತಿ ಅದನ್ನ ತಾ. ಅವ್ ಒಟ್ಟು ಅಲ್ಲೇ ಇಟ್ಟಿನಿ, ಇದೊಂದ್ ಕೊಟ್ ಬಿಡ್ಬೇಕಿತ್ತಿಲ್ಲ, ಅಲ್ಲೇ ಗಾಡ್ಯಾಗ ಇಟ್ಬಿಡ್ತಿದ್ದೆ.
ಅಡ್ವಾನ್ಸ್ ಕೊಟ್ಟು ಕಳಿಸ್ತಾರಲ್ಲ, ಮುಂಚೆನೆ ಕೊಟ್ಟು ಕಳ್ಸಿಲ್ಲ ನೀನು ಆಗೋಳ?
ಕೊಟ್ ಕಳ್ಸಿನ್ರಿ ಒಂದ್ ಎರಡು, ಇಲ್ಲೇ ಮರ್ತೀನಿ ನಾನು ಅದಕ್ಕ.
ಆಯ್ತು ತಾತ ಇಲ್ಲಿ.
ನಾ ಇವ್ರಿಗೆ ಒದ್ರ ಬರ್ತೀನಿ ನಡೀರಿ. ಪಾರವ ಸುನಂದ ಅವ್ರು ತಯಾರಾಗ್ಯಾರ ಇಲ್ಲ, ಒದ್ರ ಬರ್ತೀನಿ ಅವ್ರಿಗೆ. ನಿಮ್ ಮುಂದ್ ನಡ್ರಿ, ಬರ್ತೀನಿ ನಾ.
ಜಲ್ದಿ ಬಾ, ಹೆಣ್ಮಕ್ಳು ನಿಮ್ ಮಾತ್ ಮುಗಿದಿಲ್ಲ, ಮಾತಾಡ್ಕೊತ್ ನಿತ್ರಿ ಅಂದ್ರೆ ಮುಗಿದ ಹೋಯ್ತು. ಏನ ಬಾ ಅಲ್ಲಿ ಜಲ್ದಿ.
ಆಯ್ತ್ ಆಯ್ತು ತಗೋರಿ, ಬರ್ತೀನಿ, ನೀವು ನಡ್ರಿ ಮುಂದೆ.
ಬಾರಪ್ಪ, ಮತ್ತ ಅವ ಡ್ರೈವರ್ ಅಲ್ಲೇ ನಿಂತಾನ, ಮತ್ತ ಗಾ- ಹಾದಿ ನೋಡ್ಕೊತ ನಿಂತಾನ, ಜಲ್ದಿ ಬಾ ಅಂತ ಹೇಳನವ.
ಸಂತು ಎಲ್ಲಪ್ಪ ಕಾಣಲ್ಲ?
ಅಲ್ಲಿ ಮುಂದ್ ಹೋಗಿ ಗಾಡಿ ಮುಂದ್ ನಿಂತಾನಪ್ಪ. ಪೂಜೆ ಮಾಡ್ಬೇಕಲ್ಲ ಮತ್ ಬಿಡುಕಿನ ಮುಂಚೆ ಒಂದಿಟ್ ಕುಂಕುಮ ಅರಿಶಿನ ನೀರ್ ನೀರ್ಲೆ ಸ್ವಲ್ಪ ಇದು ಮಾಡಿ ಕುಂಕುಮ ಅರಿಶಿನ ಹಚ್ಚಿ ಊದಿನ ಕಡ್ಡಿ ಬೆಳಗ್ ಕಾಯಿ ಹೊಡ್ಯಾತಾನ.
ಹಾರ ಒಂದ್ ಹಾಕ್ಬಿಡ್ಬೇಕಿಲ್ಲಪ್ಪ ಗಾಡಿಗೆ.
ಅವ್ವ ಹಿಂದ್ ಹಿತ್ತಲ್ದಾಗ ಏನ ಬೆಳೆದಿದ್ದು ಹೂವ ಅವೇ ಕಟ್ಟಿ ಕೊಟ್ಟ.
ಮೌ ಜಿಪ್ಪುನ್ ತನ ಬಿಡುದಿಲ್ಲ ನೋಡ್ ಮತ್ತ.
ಆ, ನಡ್ರಿ, ಅದೇ ಒಂದ್ ಹತ್ತು ಇಪ್ಪತ್ತು ರೂಪಾಯಿ ಉಳಿತು, ಸುಮ್ ನಡ್ರಿ.
ಹೋಗ್ ಹೋಗ್ ಪಟ್ಟನೆ ಎಬ್ಬಿಸ್ಕೊಂಡ್ ಬಾ ಹೆಣ್ಮಕ್ಳು, ಅವು ಜಲ್ದಿ ಎಬ್ಬು ಏಳುದಿಲ್ಲ ಬಿಡುದಿಲ್ಲ, ಮತ್ ಲೇಟ್ ಆಕೈತೆ ಅಲ್ಲಿ ಹೋಗುದ್ರಾಗೆ.
ಅದಕ್ಕ ಕರ್ಕೊಂಡ್ ಬರಾಕ್ ಹೊಂಟಿನಲ್ಲ, ಏನ್ ಬಾಳ ದೂರ ಬರ ಹಾದಿ, ಒಂದ್ ತಾಸಿನ ಹಾದಿ.
ಹ್ಮ್, ಬಾರಪ್ಪ ನಾವ್ ಹೋಗುನ್ ಬಾ. ಯವ್ವ ಅಲ್ಲೇ ಗಾಡಿ ಕಡೆ ಕರ್ಕೊಂಡ್ ಬಾ ಅವ್ರನ್ನ ಹೆಣ್ಮಕ್ಳು ಒಟ್ರು ಏನ್.
ಆಯ್ತಪ್ಪ, ಕರ್ಕೊಂಡ್ ಬರ್ತೀನಿ ನಡ್ರಿ ನೀವು. ರೇಣುಕಾ, ಆಯ್ತಿಲ್ವಾ ತಯಾರಾಗುದು? ಅಲ್ಲಿ ಮತ್ ಪುರೋಹಿತ್ ಹೇಳ್ಯಾರ, ಅಲ್ಲಿ ಜಲ್ದಿ ಹೋಗ್ಬೇಕು. ಆಯ್ತು ಆಯ್ತ್ರ ಮರ, ಎಲ್ಲ ಮುಗ್ದೈತ್ರಿ. ಇನ್ನ ದಂಡಿ ಗಿಂಡಿ ಎಲ್ಲ ಕಟ್ಟುದು ಅಲ್ಲೇ ರೀ. ಇನ್ನ. ಸೀರೆ ಒಂದು ಚೇಂಜ್ ಮಾಡ್ತೀರಾ ಮಾಡೋದಕ್ರಿ, ಇಲ್ಲ ಇದೇ ಉಟ್ಕೋತೀರಿ ಉಟ್ಕೊಳಕ್. ಸೀರೆದು ಚಂದ ಐತಲ್ಲ, ಮತ್ತೆ ಯಾಕೆ ಬದಲಾಯಿಸೋದ್ ಬಿಡು, ಇದೇ ಚಂದ ಐತಿ. ಅಂದ್ರೆ ಎರಡು ತಂದಾರ್ರಿ, ಯಾಕಂದ್ರೆ ಕಾಳು ಕುಬಿಸ್ದಾಗು ಹಸರ ಉಡ್ಸ್ಯಾರ, ಮತ್ತ್ ಈಗೂ ಹಸರ ಬ್ಯಾಡ ತಂದ್ ಈಗ ಹೋಗು ಮುಂದ್ ಇದನ್ನ ಉಟ್ಕೊಂಡು ಆದ್ರ ಬ್ಯಾರೆದ್ ಉಟ್ಕೋತೀನ್ರಿ. ನೋಡೋಣ್ರಿ ಏನೇನ್ ಆಕೇತಿ. ಆಯ್ತವ, ಹೆಂಗ್ ಮಾಡ್ತೀರಿ ಮಾಡ್ರಿ, ಅದ್ರ ಒಟ್ಟ ಟೈಮ್ ಕರೆಕ್ಟ್ ತಯಾರಾಗಿ ನಿಂತ್ಬಿಡ್ಬೇಕು ನೋಡುವ. ಮತ್ತೆ ಅಲ್ಲಿ ಹಿರಿಯರು I ready ಆಗಿರಲಿಲ್ಲ ಹಂಗ ಹಿಂಗತ್ತ ಇದು ಮಾಡ್ತಾರ, ಅವಸರ ಮಾಡ್ತಾರ ಅದಕ್ಕ. ಆರ್ತಿ, ಆರ್ತಿ, ನಿಮ್ಮ ಅವ್ವಾರ್ ಬಂದ್ರ ಅನ್ಸುತ್ತ. ಆರ್ತಿ, ಬರ್ರಿ ಬರ್ರಿ, ಒಳಗ್ ಬರ್ರಿ, ಇಲ್ಲೇ ಅದಾರ ಬರ್ರಿ ರೂಮ್ದಾಗ. ಚಂದ ಕಾಣತೈತೆ ನನ್ ಮಗಳು ಬಂಗಾರ. ಯಾರ್ ನೀನೇ ತಯಾರ್ ಮಾಡ್ಯಾನವ? ಹ್ಞೂ ರೀ, ನಾನೇ ತಯಾರ್ ಮಾಡೀನ್ರಿ. ಹ್ಞೂನವ, ಇವ್ರು ಇಲ್ಲೇ ಮನಿ ಬಾಜುಕಿನವ್ರ ಏನ್ ಕಾಕ ಅಂತಂದು ಇವ್ರೇ ರೆಡಿ ಮಾಡ್ಯಾರ ನನ್ನ. ಅವ್ರ ಕಲ್ತಾರ ಬೇ, ಅದು ಪಾರ್ಲರ್ದು ಅವ್ರ ಕಲ್ತಾರ, ಅದಕ್ಕೆ ಅವ್ರ ಮಾಡ್ಯಾರ. ಹೌದನ? ಬೇಷ್ ಆಯ್ತು. ಮತ್ತ ಟೈಮ್ ಆಯ್ತಂತೀರಿ, ನಡ್ರಿ ಇಲ್ಲಿ. ಮಗಳು ಬಂದಿಲ್ಲನ್ರಿ? ಬಂದಾಳ್ರಿ, ಯಾಕೆ ಬಂದಿಲ್ಲ? ಅಲ್ಲಕ್ಕೆ ಇನ್ನೊಂದ್ ಕೊನ್ಯಾಗ ರೆಡಿ ಆಗತ್ತಾರ ಅವರು. ಹೌದನ್ರಿ, ಬೇಷ್ ಆಯ್ತಾ. ಮತ್ ನಿಮ್ ಟೈಮಿಂಗ್ ಏನ್ ಹೇಳ್ಯಾರ್ರಿ? ಮತ್ತೆ ಅಲ್ಲಿ ಹೋಗ್ಬೇಕಲ್ರಿ. ಅದಕ್ಕೆ ಹೇಳತ್ತೀನ್ರಿ, ಅವಸರ ಮಾಡ್ರವಾ, ಟೈಮ್ ಆಗೈತಿ, ಮತ್ತೆ ಟೈಮ್ ಹೇಳ್ಯಾರ ಹೋಗ್ಬೇಕಂತಂದ್ ಹೇಳತ್ತೀನ್ರಿ. ಆರ್ತಿ ಹೇಳ್, ಅಲ್ಲಿ ಹೋಗಿನ್ ಮತ್ ದಂಡಿ ಗಿಂಡಿ ಎಲ್ಲ ಕಟ್ತಾರ, ನಡಿ ಹೇಳ. ಹ್ಞೂ ಬೇ ಆಯ್ತು, ನಡ್ರಿ ಬೇಗ್ರ, ನಾವು ಹೋಗುನ್ ಬರ್ರಿ, ಅವ್ರು ಬರ್ತಾರ. ನಡಿ ಆರ್ತಿ, ಅಲ್ಲಿ ಹೋಗುನ್. ಮತ್ ನಿನಗೆ ಅಲ್ಲೇನ್ರ ಮೇಕಪ್ ಬೇಕಾದ್ರೆ ನಾ ಅಲ್ಲೇ ಒಂದಿಟ್ಟು ಇದು ಮಾಡ್ತೀನಿ, ನಡಿ. ಆಯ್ತಕ್ಕ. ಸಂಧ್ಯಾ, ಕುಂಕುಮ ಹಚ್ಚ, ಕುಂಕುಮ ಹಚ್ಚಿ ಸೀರೆ ಗೀರೆ ಕೊಡು, ಎಲ್ಲಾ ಉಟ್ಕೊಂಡ್ ಬರ್ರಿ ಪಟ್ಟನೆ. ಹ್ಞೂ ಬೇಕು ಕೊಡ್ತೀನಿ.
ಹ್ಮ್ ನೋಡುವ, ಕುಂಕುಮ ಕರೆಕ್ಟ್ ಹಚ್ಚತೆ ಇಲ್ಲ ನೋಡು. ಸೀರೆ ಗಿರಿ ತಗೋ. ಐದು ನಿಮಿಷಗಳ ನಂತರ. ಹ್ಮ್ ದಂಡಿ ಚಂದಿ ಕಟ್ಟುವ. ಹ್ಞೂ ಬೇ ಹ್ಞೂ. ಶ್ರೀಕಾಂತ್ ಬರ್ಲಿಲ್ಲಲ್ಲ, ಕರಿ ನಿಮ್ಮ ಅಣ್ಣನ. ಬರತಂತು. ನಿನ್ ಗಂಡನ ಕರಿಯವ. ಎಷ್ಟ್ ಚಂದ ಕಾಣತೈತ್ ನೋಡಿವ ನನ್ನ ಮಗಳು. ಶೇಖರು ನಿಮ್ಮಪ್ಪ ಎಲ್ಲದನ ಕರಿ. ಚಂದ ಕಾಣತಾವ ನೋಡ ಆರ್ತಿ. ಹ್ಞೂ ಚಂದ ಕಾಣತಾವ. ಹಿಂಗೆ ನಮ್ ಶಿಲ್ಪನ ಒಂದ್ ಮಾಡ್ಬಾರ್ದಾಗಿತ್ತ, ಪಾಪ ಕಳಕೋಸ ಮಾಡಿ ಬರೀ ಬಿಟ್ಬಿಟ್ರು. ಏನ್ ಮಾಡುದವ, ಈಗ ತಂಗಿದೊಂದು ನಡವರ್ಕ್ ಬಂದ್ಬಿಟ್ಟೈತಿ. ಮತ್ತ ಎಲ್ಲಾ ಮನಿ ನಿಭಾಯಿಸುದ ಹುಡುಗನ ಶೇಖರು, ಮತ್ತೆ ಎಲ್ಲಾ ಖರ್ಚ ಅವನ್ ಮೇಲೆ ಅಂದ್ರೆ ಹೆಂಗ್ ಆಕೈತಿವ. ಅದ್ರ ಸಂಬಂಧ ಕಳಕೋಸ ಮಾಡಿ ಅಟ್ ಬಿಟ್ಟಾರ. ತಗೋ, ಏನ ಏನ್ ಮಾಡಾಕೈತಿ ಪಾಪ. ಹೆಂಗಾರ ಸುಸೂತ್ರ ಹೆರಿಗಾದ್ರ ಅಟ್ಟೆ ಸಾಕು. ಚಲೋ ಹುಡುಗಿ ಐತದ ಪಾಪ. ಅವ್ರ ಮನೆಗಿನವ್ರು ಯಾರು ಬಂದಿಲ್ಲನ? ಅವ್ರು ಬಂದಾರಲ್ಲ, ಅವ್ರ ಅವ್ವಾರ್ ಬಂದಿಲ್ಲ, ಶಿಲ್ಪಾರ ಅವ್ವಾರ್ ಬಂದಿಲ್ಲ. ಮತ್ತ ಈಗ ದಿನ ಹತ್ರನೇ ಬಂದಾವಲ್ವಾ, ಒಂದೇ ಹುಡುಗಿನ್ ಬಿಟ್ಟು ಬರಾಕ್ ಬರೋದಿಲ್ಲ ಮನ್ಯಾಗ. ಹಂಗಾಗಿ ಅವ್ರ ಯಜಮಾನ್ರು ಅವು ಎರಡ್ ಹೆಣ್ಣು ಹುಡುಗಿಯರ್ದಲ್ಲ ಅವು ಬಂದಾವ್. ಅವರು ಮನ್ಯಾಗ ಇದಾರ, ಇನ್ನೊಂದ್ ಹುಡುಗ ಮನ್ಯಾಗ ಐತಿ. ಮತ್ತೆ ಎಮರ್ಜೆನ್ಸಿ ಬೇಕಲ್ಲ ಪಟ್ಟನೆ ಏನ್ರೆ ಬೇಕಾಯ್ತಂದ್ರ, ಅದಕ್ಕ ಅವ್ರಿಬ್ರು ಮನ್ಯಾಗ ಅದಾರ. ಅಲ್ಲಿ ಬಂದಾರ ನೋಡ, ಆ ಕಡೆ ಕೂತಾರ ಅಲ್ಲಿ ಕುರ್ಚಿ ಮೇಲೆ. ಹ್ಮ್ ಹ್ಮ್ ಇಲ್ಲಿ ಸ್ಟೇಜ್ ಮೇಲೆ ನಿಂತಕ್ಕಿ ಈ ಕಡೆ ನಮ್ ಬಾಜು ನಿನ್ ಬಾಜು ನಿಂತಲ್ಲ ಆಕಿ ಆರ್ತಿಯರ ಹೆಣ್ಮಗಳನ್ನ ಆಕಿ ನಾದ್ನಿ. ಹಾ ಹಾ ಹೆಣ್ಮಗಳತ್ವ, ನನಗೂ ಗೊತ್ತಿದ್ದಿದ್ದಿಲ್ಲ. ಗೌರ ಕೇಳಿದ್ಲು, ಅವ ಹೆಣ್ಮಗಳತ್ತ. ಮತ್ತ ಹಳೆ ಅವ ಬಾಜು ನಿಂತವ. ಹೌದನ, ಚಂದ ಅದಾವ ತಗೋ ಆಕಿನು. ಆಯ್ತು ಸಂಧ್ಯಾ, ಆರ್ತಿ ಮಾಡಿ ನಾ ಹಾಡ ಹಾಡು ಒಂದ್ ಯಾರು ಒಂದ್ ಹಾಡ ಹಾಡ್ರಿ. ನೀವ ಹಾಡ್ರಿ ಅಂತಿ, ನೀವು ಚಂದ ಹಾಡ್ತಿರಲ್ಲ. ಸಣ್ಣ ಮಕ್ಳು ನೀವು ಹಾಡ್ಬೇಕು, ಹಾಡ್ರಿ. ಹಾಡುವ ಮೊದಲು ಸಣ್ಣಕ್ಕಿದಿ, ನೀ ಹಾಡು, ಆಮೇಲೆ ನಾ ಹಾಡ್ತೀನಿ. ಎಟ್ ಬರ್ತೈತೆ ಅಟ್ ಹಾಡು. ಆಯ್ತು ನನಗೆ ಎಷ್ಟು ಬರ್ತೈತೆ ಅಷ್ಟ ಹಾಡ್ತೀನಿ, ಉಳಿದಿದ್ ನೀವು ಹಾಡ್ರಿ. ನವಮಾಸ ತುಂಬಿದ ಮಂಗಳಿಗೆ ಶುಭ ಸೀಮಂತ, ಚಂದಮಾಮನ ಹೆರುವ ಮಲ್ಲಿಗೆಗೆ ಶುಭ ಸೀಮಂತ, ತನ್ನ ಮಗುವಿಗೆ ಶಿವೆ ನೀಡಿದ ಅಭಿಮಾನದ ಪರೂಪದ ಲಲಿತ ಲಲಿತ ಸುಖ ಪ್ರಸವ ಹರಕೆ ನವಮಾಸ ತುಂಬಿದ ಮಂಗಳಿಗೆ ಶುಭ ಸೀಮಂತ, ಚಂದಮಾಮನ ಹೆರುವ ಮಲ್ಲಿಗೆಗೆ ಶುಭ ಸೀಮಂತ. ಮಂಜಿನ ಹನಿಗಳ ಮೇಘಗಳೇ, ಮಂಜಿನ ಹನಿಗಳ ಮೇಘಗಳೇ ಪಾದ ತೊಳೆಯಿರಿ, ಹೊಂಬಿಸಿಲೂರಿನ ಉಷೆರಾಣಿ, ಹೊಂಬಿಸಿಲೂರಿನ ಉಷೆರಾಣಿ ಇಡು ಅರಿಶಿನ, ಸಂಧ್ಯಾರಾಣಿಯೇ ತಿಲಕಿಸುವ, ವನದ ರಾಣಿಯೇ ಗಂಧವಿರಿಸುವ, ತನ್ನ ಮಗುವಿಗೆ ಶಿವೆ ನೀಡಿದ ಅಭಿಮಾನದ ಪರೂಪದ ಲಲಿತ ಲಲಿತ ಸುಖ ಪ್ರಸವ ಹರಕೆ ನವಮಾಸ ತುಂಬಿದ ಮಂಗಳಿಗೆ ಶುಭ ಸೀಮಂತ.
ಚಂದಮಾಮನ ಹೆರುವ ಮಲ್ಲಿಗೆಗೆ ಶುಭ ಸೀಮಂತ. ಇನ್ನೊಂದ್ ಯಾವ್ದಾರ ಹಾಡಾಡ್ರವ, ಸಣ್ಣರು ನೀವು ಹಾಡ್ರಿ. ಸಿರಿ ಚಂದವಳ್ಳಿ ಸಿರಿ ಲಕ್ಷ್ಮೀ ದೇವಿಗೆ ಸೀಮಂತವಮ್ಮ, ಈ ಪುತ್ತಳಿಗೊಂಬೆಯು ತಾಯಿಯಾಗುವಳು ಹಾರೈಸಿರಮ್ಮ. ಸಿರಿ ಚಂದವಳ್ಳಿ ಸಿರಿ ಲಕ್ಷ್ಮೀ ದೇವಿಗೆ ಸೀಮಂತವಮ್ಮ, ಈ ಪುತ್ತಳಿಗೊಂಬೆಯು ತಾಯಿಯಾಗುವಳು ಹಾರೈಸಿರಮ್ಮ.
ಅಕ್ಕರೆ ಈ ಮನೆ ಮಗಳು ಚಿರಕಾಲ ಇರಬೇಕು, ಈ ಕಣ್ಣ ರೆಪ್ಪೆಯ ಒಳಗೆ ಬೆಳಕಾಗಿ ಬನಗಬೇಕು, ನಮ್ಮಗಳಿಗೆ ಮಗುವಾಗಿ.
ನಮ್ಮಗಳಿಗೆ ಮಗುವಾಗಿ ಆ ಮಗುವಿಗೂ ಮಗುವಾಗಿ, ನಮ್ಮಗಳಿಗೆ ಮಗುವಾಗಿ ಆ ಮಗುವಿಗೂ ಮಗುವಾಗಿ, ಈ ತಂದೆಗೆ ತಾತನ ಪದವಿಯ ನೀಡಲು. ಶ್ರೀ ಚಂದವಳ್ಳಿ ಸಿರಿ ಲಕ್ಷ್ಮೀ ದೇವಿಗೆ ಸೀಮಂತವಮ್ಮ, ಈ ಪುತ್ತಳಿ ಬೊಂಬೆಯು ತಾಯಿಯಾಗುವಳು ಹಾರೈಸಿರಮ್ಮ. ಆ ಕೈ ಬಳೆ ಹಸಿರಂತೆ ನೀ ಕಿಲ ಕಿಲ ನಗುತ್ತಿರುವೆ, ನಮ್ಮ ಕರುಳಿನ ತೋರಿಕೆಯ ನಿನ್ನ ಒಡಿಲಲ್ಲಿ ಹೊತ್ತಿರುವೆ. ನೀ ನಡೆಯುವ ದಾರಿಯಲ್ಲಿ ಸಿಹಿ ಹೂಗಳ ಹಾಸಿರುವೆ, ತಾಯ್ತನದ ಹಿರಿಮೆಗೆ ಉಸಿರಿಡಿದು ಕಾದಿರುವೆ. ತಕ ತಕ ಮಂ ತಕ ತಕ ನಡೆಯುವ ಮೊಮ್ಮಗನ ಪಕತ ಆಡುವೆ, ನಾ ಕುಸುಮರಿ ಆಡುತ್ತ ಪಚುಮರಿ ಮಾಡುತ್ತ ಸ್ವರ್ಗ ನೀಳಿಸುವೆನಾ. ಒಂಬತ್ತು ತಿಂಗಳಿಗೆ ಒದ್ದಾಟಬೇಕೇ ಓ, ಓ, ಸಿರಿ ಚಂದವಳ್ಳಿ ಸಿರಿ ಲಕ್ಷ್ಮೀ ದೇವಿಗೆ ಸೀಮಂತವಮ್ಮ, ಈ ಪುತ್ತಳಿಗೊಂಬೆಯು ತಾಯಿಯಾಗುವಳು ಹಾರೈಸಿರಮ್ಮ. ಈ ಬೈತಲೆ ಕುಂಕುಮದಿ ಮಗು ಭವಿಷ್ಯ ಬರೆದಿಡುವೆ, ಮೊಮ್ಮಗನನೆ ತಾತನಿಗೆ ಹುರುಗೋಲು ಮಾಡಿರುವೆ. ಮೊಮ್ಮಗನ ಋಣವನ್ನು ಮರು ಜನ್ಮವೇ ತೀರಿಸುವೆ, ಅದು ಅದು ತೀರದ ಮರುಕ್ಷಣವೇ ನಿನ್ನ ತಂದೆಯಾಗಿ ಬರುವೆ. ಈ ಪ್ರೇಮ ದೈವಕ್ಕೆ ರಾಶಿಯು ಪೂಜೆಗೆ ತಂದಿರುವೆ, ನಿಮ್ಮಿಬ್ಬರ ನಡುವಲಿ ನಾ ಮಗುವಾಗಿ ಅಂಬೆಗಾಲಿಡುವೆ. ಆ ಒಂಬತ್ತು ತಿಂಗಳಿಗೆ ಒದ್ದಾಟವೇಕೆ? ಸಿರಿ ಚಂದವಳ್ಳಿ ಸಿರಿ ಲಕ್ಷ್ಮೀ ದೇವಿಗೆ ಸೀಮಂತವಮ್ಮ, ಈ ಪುತ್ತಳಿಗೊಂಬೆಯು ತಾಯಿಯಾಗುವಳು ಹಾರೈಸಿರಮ್ಮ. ಸಿರಿ ಚಂದವಳ್ಳಿ ಸಿರಿ ಲಕ್ಷ್ಮೀ ದೇವಿಗೆ ಸೀಮಂತವಮ್ಮ, ಈ ಪುತ್ತಳಿಗೊಂಬೆಯು ತಾಯಿಯಾಗುವಳು ಹಾರೈಸಿರಮ್ಮ. ಬರುವ ಸಂಜೆ ಆರ್ತಿ ಬೆಳಗ್ವಾ, ಮೊದಲ್ ಮನಿ ಹೆಣ್ಮಗಳು ನೀ ಆರ್ತಿ ಬೆಳಗ್ವಾ. ಹ್ಞೂ ಬೇ.
ಹಂಗ ಮೂಕ್ಲಿ ಆರ್ತಿ ಬೆಳಗಿದ್ರ ಹಂಗವಾ? ಒಗಟ್ ಹೇಳಿ ಗಂಡನ ಹೆಸರು ಹೇಳು. ಅಯ್ಯ ಅಂತೀರಿ, ನನಗೆ ಒಗಟ್ ಗಿಗಟ್ ಬರುದಿಲ್ರಿ, ಎಲ್ಲಿದ್ ಹೇಳ್ರಿ, ಹಂಗ ಹೇಳ್ತೀನಿ ನೋಡ್ರಿ. ಹ್ಮ್, ಭೀಮೂರಿ ಬರ್ತಾವ ಹೇಳವಾ, ಎಲ್ಲ ಕಲಿಬೇಕು ಈಗಿನವ್ರು. ಹಸಿ ಹಾಲು ಬಿಸಿ ರೊಟ್ಟಿ ಬಿಸಿಲಾಗಿಂದ ಬಂದು ತುಸು ಅಂತಾರ ನಮ್ ರಾಯರು. <laughs> ನೋಡು ಹೆಂಗ್ ಹೇಳ್ದವ, ಬರಲ್ಲ ಬರಲ್ಲ ಅಂದು. ಒಂದಿಟ್ ಕರೆದ್ ಬಾ ಹೋಗು, ನಾವು ಆರತಿ ಮಾಡ್ತೇವಿ. ನನ್ ಮಗಳಿಗೆ ನೆದರ್ ತೆಗಿಬೇಕು ಹೋಗಿ ಮೊದಲ, ಎಷ್ಟ್ ಚಂದ ಕಾಣಕತ್ತೈತಿ. ಅಯ್ಯೋ ಗೌರಕ್ಕ, ನಿಮ್ಮ ಮಾತಿಗೆ ಮರ್ಸಕತ್ತೇನ? ಎಲ್ಲರಿಗೂ ಹೇಳಕತ್ತಿ ಒಗಟ್ ಹಾಕಿ ಗಂಡನ ಹೆಸರು ಹೇಳತ್ತಂದು. ನೀ ಹೇಳವ ಮೊದಲ, ನೀ ಹೇಳ ಆರತಿ ಮಾಡತಿ. ಅವ್ರ ಸಣ್ಣವ್ರು ಹೇಳಿನಿ ಆರತಿ ಮಾಡ್ರವ ಒಗಟ್ ಹೇಳ್ರಿ ಅಂತಂದ್ ಹೇಳಿನಿ. ನಾವೇನು ನಮ್ದೇನ್ ಎಲ್ಲಾ ಆಗೇತಿ ಹೋಗೇತಿ. ಏನಿಲ್ರಿ ಅಂತೀವಿ, ನೀವು ಹೇಳಬೇಕು ನಮಗ್ ಹೆಂಗ್ ಹೇಳಿದ್ರಲ್ಲ. ಆಯ್ತು ತಗೋರ್ವ, ಹೇಳ್ತೀನಿ. ನಮ್ಮಿಂದ ನೀವು ಕಲ್ಕೋರಿ, ನಿಮ್ಗೂ ಗೊತ್ತಾಗ್ಬೇಕಲ್ಲ ಎಲ್ಲ ನಮ್ ಮೊದ್ಲಿಂದು ಎಲ್ಲಾ ಮರಿಬಾರ್ದು. ಹಣೆಗೆ ಹಚ್ಚುವುದು ವಿಭೂತಿ, ಎಲ್ಲರಲ್ಲಿರಬೇಕು ದೇವರ ಮೇಲೆ ಭಕ್ತಿ. ಹ್ಮ್ ರಾಮನ್ ಗೌಡರಲ್ಲಿ ನಾನು ಇಟ್ಟಿರುವ ಪ್ರೇಮ ಭಕ್ತಿ. ಅಬ್ಬಬ್ಬಬ್ಬ, ಬರಲ್ ಬರಲ್ಲ ಅಂತಂದ ಹೇಳಿ ಮುಗಿಸಿದಲ್ವಾ ಗೌರಕ್ಕ, ಭಾರಿ ಅದ ಬಿಡು. ಒಂದೊಂದು ನಿನ್ ಕಡೆ ಹೋಗುತ್ತೆ. ಬರ್ರಿವಾ, ಎಲ್ಲಾರು ಆರತಿ ಮಾಡಿ ಬರ್ರಿ. ಎಷ್ಟೊತ್ನಾಗ ಕುಂದಿರ್ಬೇಕದ್ ಹುಡುಗಿ. ಆ, ಬಡ ಬಡ ಆರತಿ ಮಾಡಿ ಅಲ್ಲಿ ಊಟ ಸಜ್ಜಾಗೈತಿ, ಕಣ್ ಮಾಡಿ ಬರ್ರಿ. ಬರೇ ನಮ್ದ ಕೇಳ್ಕೊಂಡಿವ್ರಿ, ಅವ್ರಿಬ್ರದ್ದು ಕೇಳೇ ಇಲ್ಲಲ್ಲ ನಾವು. ಹೇಳುವ ಆರತಿ. ಶ್ರೀಕಾಂತ್ ರೀ.
ಆರ್ತಿ ರೀ.
ಅಯ್ಯ ಹಂಗೆ ಹೇಳಿದ್ರಲ್ಲ, ಒಗಟ್ಟಾಗಿ ಕೇಳ್ಬೇಕಪ್ಪ. ಒಗಟ್ ಗಿಗಟ್ ಎಲ್ರಿ ಬರುದಿಲ್ರಿ ಅಂತೀರಿ ನಮಗ. ಹೇಳವ ತಂಗಿ. ಅಲ್ಬೆ ನನಗೆ ಎಲ್ಲಿ ಒಗಟ್ ಗಿಗಟ್ ಬರುದಿಲ್ವಾ, ನನಗ್ ಕೂತ್ ಕೂತ್ ನಡ ನುಸಾಕತೈತಿ, ಎಲ್ಲಾ ಮುಗಿಸ್ರಿ ಪಟ್ಟನೆ. ಆಯ್ತ್ ನಡ್ರಿ ನಡ್ರಿ, ಯಾರ್ಯಾರು ಆರತಿ ಮಾಡೋದೈತಿ ಮಾಡ್ಬರ್ರಿ. ಊಟ ಸಜ್ಜಾಗೈತ್ವಾ, ಎಲ್ಲಾರು ಆ ಕಡೆ ಕರ್ಕೊಂಡ್ ಹೋಗ್ಬೇಕು. ಆ, ಸಂತು ಆ ಕಡೆ ಊಟದ ಕಡೆ ಒಂದಿಟ್ಟು ಹೋಗಪ್ಪ, ನಿಮ್ಮ ಮಾವ ಇಲ್ಲೇ ಕೂತಾನ. ಒಂದಿಟ್ ನೀನು ಆ, ಸಂಧ್ಯಾನ್ ಗಂಡದಾನ, ಆರ್ತಿ ಸಂಧ್ಯಾನ್ ಗಂಡದಾನಲ್ಲ ಯಾರು, ಆ, ಭೀಮು, ಹ್ಮ್, ನೀವು ಹೋಗಿ ಒಂದಿಟ್ಟು ಊಟದ ಕಡೆ ನಿಂದಿರಪ್ಪ, ಮತ್ತೆ ಯಾರು ಬಂದಿಲ್ಲ ಅನ್ಗಿಂದಾರ. ಹೋಗಪ್ಪ ಸಂತು ಒಂದಿಟ್ಟು, ನಮ್ಮ ಮನೆಗ ಒಟ್ಟು ಯಾರಿಲ್ಲ, ನೀವೇ ಹೋಗಿ ನಿಂದಿರು ಒಂದಿಟ್ಟು.
ಆಯ್ತು ನಡೀತಿ, ನಾ ಹೋಗಿ ನಿಂದಿರ್ತೀವಿ, ನಾನು ಅಣ್ಣ ಭೀಮವ್ರು ಹೋಗಿ ನಿಂದಿರ್ತೀವಿ. ಅಣ್ಣ ಬಾ. ಹ್ಞೂ ಆಯ್ತು ನಡಿಯಪ್ಪ.
ಪರಕ್ಕ ನಾವು ಹೋಗು ನಡೆಯುವ ಊಟಕ್ಕೆ. ಮತ್ತ ಆಮೇಲೆ ಊರಿಗೆ ಹೋಗಕ್ ಲೇಟ್ ಆಗಿತ್ತದ, ಗಾಡಿ ಮಾಡ್ಯಾರ. ಮತ್ ತುಂಬ್ತಂದ್ರ ಸುಮ್ಮನೆ ಲೇಟ್ ಆಕೇತಿವ. ನಾವು ನನ್ ಮಗಳು ಒಂದೇ ಐತಿ, ಮತ್ತ ಅಲ್ಲಿ ನಮ್ಮ ಅತ್ತಿಯರ್ಗಿ ಆಗುದಿಲ್ಲ ಎಲ್ಲಾನು ಎದ್ ಮಾಡಾಕ, ಅದಕ್ಕ ಮತ್ ಲೇಟ್ ಆಯ್ತಂದ್ರ ಎಲ್ಲಿ ಹೋಗು ನಿಂದ್ರ. ಏನ್ ದೂರ ಬರ ಹಾದಿ ಒಂದ್ ತಾಸಿಂದು ಬರೇನೆ ಯಾವ ಒಂದ್ ತಾಸಿಂದು, ಆದ್ರ ಅಲ್ಲೇ ಮತ್ ಸುಮ್ಮನೆ ಗದ್ಲ ಆಯ್ತಂದ್ರ ಇದು ಆಗುದಿಲ್ಲ, ಅದಕ್ ಹೋಗು ನಡಿ. ಆಯ್ತವ ಬಾ ಹೋಗುನ್.